ಹಳೆಯ 1 ರೂ. ನಾಣ್ಯ ನಿಮ್ಮಲ್ಲಿದೆಯೇ? ನೀವು 10 ಲಕ್ಷ ರೂಪಾಯಿ ಗಳಿಸಬಹುದು. 1 ರೂಪಾಯಿ ನಾಣ್ಯ ಹಳೆಯ ವಸ್ತುಗಳು ಮಾತ್ರವಲ್ಲ, ಹಳೆಯ ನಾಣ್ಯಗಳು, ಹಳೆಯ ಕರೆನ್ಸಿ ನೋಟುಗಳು ಸಹ ಲಕ್ಷಾಂತರ ರೂಪಾಯಿಗಳನ್ನು ಗಳಿಸಲು ಸಹಾಯ ಮಾಡುತ್ತವೆ. ಪ್ರಾಚೀನ ವಸ್ತುಗಳಿಗೆ ಭಾರೀ ಬೇಡಿಕೆಯಿದೆ. ಅವುಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಂಡರೆ ನೀವು ಕೋಟ್ಯಾಧಿಪತಿಯಾಗಬಹುದು. ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕನ್ ಆನ್ ಮಾಡಿಕೊಳ್ಳಿ. ಹಳೆಯ 1 ರೂಪಾಯಿ ನಾಣ್ಯಗಳು ಹಳೆಯ ವಸ್ತುಗಳು ಮಾತ್ರವಲ್ಲ, ಹಳೆಯ ನಾಣ್ಯಗಳು, ಹಳೆಯ ಕರೆನ್ಸಿ ನೋಟುಗಳು ಸಹ ಲಕ್ಷಾಂತರ ರೂಪಾಯಿಗಳನ್ನು ಗಳಿಸಲು ಸಹಾಯ ಮಾಡುತ್ತವೆ. ಪ್ರಾಚೀನ ವಸ್ತುಗಳಿಗೆ ಭಾರೀ ಬೇಡಿಕೆಯಿದೆ. ಅವುಗಳನ್ನು ಸುರಕ್ಷಿತವಾಗಿ ಇಟ್ಟುಕೊಂಡರೆ ನೀವು ಕೋಟ್ಯಾಧಿಪತಿಯಾಗಬಹುದು. 1 ರೂಪಾಯಿ ನಾಣ್ಯ. ನೀವು ಕಷ್ಟಪಟ್ಟು ಏನನ್ನೂ ಮಾಡಬೇಕಾಗಿಲ್ಲ. ಮನೆಯಲ್ಲಿ ಕುಳಿತು ನಿಮ್ಮಲ್ಲಿರುವ ಹಳೆಯ ನಾಣ್ಯದ ಫೋಟೋ ತೆಗೆದು ಅಪ್ಲೋಡ್ ಮಾಡಬೇಕು. ಅದು ಹಳೆಯ 1 ರೂಪಾಯಿ ನಾಣ್ಯವಾಗಿದ್ದರೂ ಅದರಿಂದ 10 ಕೋಟಿ ರೂಪಾಯಿಗಳನ್ನು ಗಳಿಸುವ ಸಾಧ್ಯತೆಯಿದೆ. ಬ್ರಿಟಿಷ್ ಕಾಲದ 1 ರೂಪಾಯಿ ನಾಣ್ಯ. ನಿಮ್ಮಲ್ಲಿರುವ ಹಳೆಯ ಕರೆನ್ಸಿ ನೋಟು ಅಥವಾ ನಾಣ್ಯದಲ್ಲಿ ನಿರ್ದಿಷ್ಟ ವಿವರಗಳಿವೆಯೇ ಎಂದು ನೋಡಿದರೆ ಸಾಕು. ಉದಾಹರಣೆಗೆ, ಬ್ರಿಟಿಷರ ಕಾಲದಲ್ಲಿ 1885ರಲ್ಲಿ ಮುದ್ರಿಸಲಾದ ನಾಣ್ಯ ನಿಮ್ಮಲ್ಲಿದ್ದರೆ 10 ಕೋಟಿ ರೂಪಾಯಿ ಸಿಗುತ್ತದೆ. ಈ ನಾಣ್ಯ ನಿಮ್ಮಲ್ಲಿದ್ದರೆ ಆನ್ಲೈನ್ ಹರಾಜಿನಲ್ಲಿ ಅದನ್ನು ಮಾರಾಟ ಮಾಡಲು ಪ್ರಯತ್ನಿಸಬಹುದು. ಇಂಡಿಯಾ ಮಾರ್ಟ್ ಇಂತಹ ಹಳೆಯ ನಾಣ್ಯ 10 ಕೋಟಿ ರೂಪಾಯಿಗಳಿಗೂ ಮಾರಾಟವಾಗಿದೆ. ಇಂಡಿಯಾ ಮಾರ್ಟ್ ವೆಬ್ಸೈಟ್ ಅನ್ನು ಭೇಟಿ ನೀಡಬಹುದು. ಅದರಲ್ಲಿ ನಿಮ್ಮ ಹಳೆಯ ನಾಣ್ಯದ ಫೋಟೋ ತೆಗೆದು ಪೋಸ್ಟ್ ಮಾಡಬಹುದು. ನಿಮ್ಮ ಜಾಹೀರಾತನ್ನು ನೋಡುವ ಆಸಕ್ತ ನಾಣ್ಯ ಸಂಗ್ರಾಹಕರು ನಿಮ್ಮನ್ನು ಸಂಪರ್ಕಿಸುತ್ತಾರೆ. ಕಾಯಿನ್ಬಜಾರ್ನಂತಹ ವೆಬ್ಸೈಟ್ಗಳು ಹಳೆಯ ಮತ್ತು ಅಪರೂಪದ ನಾಣ್ಯಗಳನ್ನು ಮಾರಾಟ ಮಾಡುತ್ತವೆ. ಅದರಲ್ಲೂ ಹಳೆಯ ರೂಪಾಯಿ ನೋಟುಗಳು, ನಾಣ್ಯಗಳಂತಹ ಅಪರೂಪದ ವಸ್ತುಗಳನ್ನು ಮಾರಾಟ ಮಾಡಿ ಲಕ್ಷಗಳಲ್ಲಿ, ಕೋಟಿಗಳಲ್ಲಿ ಹಣ ಗಳಿಸಬಹುದು. ನೀವು ಪೋಸ್ಟ್ ಮಾಡುವ ಫೋಟೋ ಮತ್ತು ವಿವರಗಳನ್ನು ನೋಡಿ ಆಸಕ್ತರು ನಿಮ್ಮನ್ನು ಸಂಪರ್ಕಿಸಿ ಹೆಚ್ಚಿನ ಬೆಲೆ ನೀಡಿ ಖರೀದಿಸಲು ಸಿದ್ಧರಿದ್ದಾರೆ. ಆರ್ಬಿಐ. ಆದರೆ ಹಳೆಯ ನೋಟುಗಳು ಅಥವಾ ನಾಣ್ಯಗಳನ್ನು ಆನ್ಲೈನ್ನಲ್ಲಿ ವ್ಯಾಪಾರ ಮಾಡುವುದರ ವಿರುದ್ಧ ಭಾರತೀಯ ರಿಸರ್ವ್ ಬ್ಯಾಂಕ್ ಎಚ್ಚರಿಕೆ ನೀಡಿದೆ. ರಿಸರ್ವ್ ಬ್ಯಾಂಕಿನ ಹೆಸರು ಮತ್ತು ಚಿಹ್ನೆಯನ್ನು ಬಳಸಿಕೊಂಡು ಕೆಲವರು ಕಮಿಷನ್ ಶುಲ್ಕಗಳು ಮತ್ತು ತೆರಿಗೆಗಳನ್ನು ವಸೂಲಿ ಮಾಡಿ ವಂಚನೆ ಮಾಡುತ್ತಿರುವುದು ಕಂಡುಬಂದಿದೆ. ಅಂತಹ ವಹಿವಾಟುಗಳಿಗೆ ಆರ್ಬಿಐ ಎಂದಿಗೂ ಕಮಿಷನ್ ಅಥವಾ ತೆರಿಗೆ ವಿಧಿಸುವುದಿಲ್ಲ ಎಂದು ರಿಸರ್ವ್ ಬ್ಯಾಂಕ್ ಸ್ಪಷ್ಟಪಡಿಸಿದೆ.